ಭಾರತೀಯ ಚಿತ್ರರಂಗ ಅಂದರೆ ಹಿಂದಿ ಚಿತ್ರ ಮಾತ್ರ ಅಂತ ಒಂದು ಕಾಲದಲ್ಲಿ ಸೀಮಿತವಾಗಿತ್ತು. ಆದರೆ ಈವಾಗ ಸೌತ್ ಇಂಡಿಯಾ ಮೂವಿಗಳು ದೊಡ್ಡ ಮಟ್ಟಿನ ಯಶಸ್ಸನ್ನು ಗಳಿಸಿದೆ. ಅದು ಹಿಂದಿಯಲ್ಲಿ ಮಾತ್ರ ಅಲ್ಲ, ವಿದೇಶದಲ್ಲೂ ಕೂಡ ದೊಡ್ಡ ಛಾಪನ್ನು ಮೂಡಿಸಿದೆ. ಈಗ ಹಿಂದಿ ಚಿತ್ರರಂಗ ನಷ್ಟದ ಹಾದಿಯನ್ನು ಹಿಡಿದಿದೆ. ಒಂದು ಕಡೆ OTT, ಟಿವಿಗಳು, ಮೊಬೈಲ್ಗಳು ಬಂದ ಮೇಲೆ ಎಲ್ಲ ಚಿತ್ರರಂಗಗಳು ಕೂಡ ಸ್ವಲ್ಪ ನಷ್ಟವನ್ನು ಹೊಂದಿದೆ. ಅದಕ್ಕೆ ಹಿಂದಿ ಚಿತ್ರರಂಗ ಕೂಡ ಏನು ಹಿಂದೆ ಉಳಿದಿಲ್ಲ. ಹಿಂದಿ ಚಿತ್ರರಂಗ ಕೂಡ ನಷ್ಟದ ಹಾದಿಯನ್ನು ತುಳಿದಿದೆ. ಶಾರುಖ್ ಖಾನ್, ಅಜಯ್ ದೇವ್ಗನ್, ಇತ್ತೀಚೆಗೆ ಬಂದ ಚಾವಾ, ವಿಕ್ಕಿ ಕೌಶಲ್ ಮೂವಿಗಳು ಮಾತ್ರ ಯಶಸ್ಸನ್ನು ಪಡೆದಿವೆ. ಅದು ಬಿಟ್ಟರೆ ಅನೇಕ ಸಿನಿಮಾಗಳು, ಅನೇಕ ಹೀರೋಗಳ ಸಿನಿಮಾಗಳು ತೋಪೆದ್ದು ಹೋಗಿದೆ. ಹಾಗಾಗಿ ಅನೇಕ ಟೆಕ್ನಿಷಿಯನ್ಗಳು, ಆನಂತರ ಕಲಾವಿದರು, ನಿರ್ದೇಶಕರಿಗೆ ದೊಡ್ಡ ಸಮಸ್ಯೆಗಳು ಉಂಟಾಗಿದೆ. ಅದನ್ನು ಕೆಲವರು ಹೇಳ್ಕೊಂಡಿದ್ದಾರೆ. ಕೇವಲ ಹೇಳ್ಕೊಂಡಿಲ್ಲ, ಅವರು ಸೌತ್ ಇಂಡಿಯಾದ ಕಡೆ ಮುಖ ಮಾಡಿದ್ದಾರೆ. ಯಾವನೋ ಹೀರೋ, ಗೊತ್ತಿಲ್ಲದ ಹೀರೋಗಳು ಬರ್ತಾರೆ, ಇಲ್ಲಿಂದ ದುಡ್ಡು ಬಾಚಿಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಒಂದು ಸಮಯದಲ್ಲಿ ಹಿಂದಿ ಚಿತ್ರಗಳು ಬೇರೆ ಬೇರೆ ರಾಜ್ಯದಲ್ಲಿ, ಅಂದರೆ karnataka, ತಮಿಳುನಾಡು, ಕೇರಳ ಇಲ್ಲೆಲ್ಲ ಬಂದು ದುಡ್ಡು ಬಾಚಿಕೊಂಡು ಹೋಗ್ತಿದ್ವು. ಆವಾಗ ಇವರಿಗೆ ದುಡ್ಡು ಬರ್ತಾ ಇರುವಾಗ ಗೊತ್ತಾಗಲಿಲ್ಲ. ಈಗ ಕಳ್ಕೊಳ್ತಿರುವಾಗ ಎಲ್ಲ ಗೊತ್ತಾಗ್ತಾ ಇದೆ. ಯಾಕಂದರೆ ಹಿಂದಿ ಚಿತ್ರರಂಗ ಈಗ ಸೋಲಿನ ಅಂಚಿನಲ್ಲಿದೆ. ಸೌತ್ ಇಂಡಿಯಾ ಮೂವಿಗಳು ದೊಡ್ಡ ಮಟ್ಟಿನ ಯಶಸ್ಸನ್ನು ಪಡೆಯುತ್ತಿವೆ. ಅದಕ್ಕೆ KGF, Kantara, ಪುಷ್ಪ ಹೀಗೆ ಅನೇಕ ಸಿನಿಮಾಗಳು, ಮಲಯಾಳದ ಗೋಟ್ ಚಿತ್ರಗಳು ದೊಡ್ಡ ಮಟ್ಟಿನ ಯಶಸ್ಸನ್ನು ಹಿಂದಿ ಭಾಷೆಯಲ್ಲಿ ಪಡೆದುಕೊಂಡಿದೆ. ಹಾಗಾಗಿ ಅಲ್ಲಿನ ಚಿತ್ರರಂಗದ ಅನೇಕರಿಗೆ ಇದು ಒಂದು ರೀತಿಯ ಹೊಟ್ಟೆ ಉರಿ ಥರ ಭಾವನೆ ಬಂದು ಬಿಟ್ಟಿದೆ. ಎಲ್ಲಿಂದಲೋ ಹೀರೋಗಳು ಬರ್ತಾರೆ, ಪರಿಚಯನೇ ಇಲ್ಲದ ಹೀರೋಗಳು ದುಡ್ಡು ಬಾಚಿಕೊಂಡು ಹೋಗ್ತಾರೆ. ಸುಮಾರು ಸೌತ್ ಇಂಡಿಯಾದ ಸಿನಿಮಾಗಳ ಹೀರೋಗಳು ಸಿನಿಮಾಗಳು ಸುಮಾರು 700 ಕೋಟಿಯನ್ನು ಕಳೆದ ಕೆಲವು ವರ್ಷಗಳಲ್ಲಿ ಬಾಚಿಕೊಂಡು ಹೋಗಿದೆ ಅಂತ ಹಿಂದಿ ಚಿತ್ರರಂಗದ ಸಾಹಿತಿ ಜಾವೇದ್ ಅಖ್ತರ್ ಅವರು ಹೇಳ್ಕೊಂಡಿದ್ದಾರೆ. ಒಂದು ಕಾಲದಲ್ಲಿ ತಮಿಳು, ತೆಲುಗು, ಮಲಯಾಳ, kannada ಸೇರಿದಂತೆ ಈ ಭಾಷೆಯ ಚಿತ್ರಗಳನ್ನು ಅವರು ರಿಮೇಕ್ ಮಾಡ್ತಾ ಇದ್ದರು. ಆದರೆ ಇವಾಗ ಪ್ಯಾನ್ ಇಂಡಿಯಾ ಮೂವಿ ಬಂದ ಮೇಲೆ ಅವರಿಗೆ ರಿಮೇಕ್ ಮಾಡೋಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಅಲ್ಲಿಗೆ ದುಡ್ಡು ಬರ್ತಾ ಇಲ್ಲ. ಬೇರೆ ಸಿನಿಮಾ ರಂಗದವರು, ತಮಿಳು, ತೆಲುಗು, ಕನ್ನಡದವರು ದುಡ್ಡು ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಮಾತು ಬರುವಾಗೆ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ಕಷ್ಟ ಆಗಿದೆ. ಇಲ್ಲಿನ ಕತೆಗಳನ್ನು ಮಾಡಿ ಅಲ್ಲಿ ಅವರು ಗೆಲ್ತಾ ಇದ್ರು. ಈಗ ರಿಮೇಕ್ ಮಾಡೋಕ್ಕಾಗದೇ ಇದ್ದಾಗ ಇಂಥ ಮಾತುಗಳನ್ನೆಲ್ಲ ಅವರು ಹೇಳ್ತಾ ಇದ್ದಾರೆ. ಒಂದು ಸಮಯದಲ್ಲಿ ಸೌತ್ ಇಂಡಿಯಾಗಳ ಮೂವಿಗಳನ್ನು ಕಡೆಗಣಿಸಿದ್ದಕ್ಕೆ ಈಗ ಅವರು ಅನುಭವಿಸ್ತಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ.
ಸೌತ್ ಇಂಡಿಯಾದ ಮೂವಿಗಳು ಇನ್ನಷ್ಟು ಬರಲಿ, ಇನ್ನಷ್ಟು ದೊಡ್ಡ ಮಟ್ಟಿನ ಯಶಸ್ಸು ಕೂಡ ಪಡ್ಕೊಳ್ಳಿ. ಆ ಮೂಲಕ ಸೌತ್ ಇಂಡಿಯಾದಲ್ಲಿ ಎಂತೆಂಥ ಬರಹಗಾರರು, ನಿರ್ದೇಶಕರಿದ್ದಾರೆ ಅಂತ, ಹೀರೋಗಳಿದ್ದಾರೆ ಅಂತ ಹಿಂದಿ ಚಿತ್ರರಂಗಕ್ಕೂ ಪ್ರಪಂಚಕ್ಕೂ ಗೊತ್ತಾಗಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಿನಿಮಾ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ. Thank you.